ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರವಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರವಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಯೋಗದಿಂದ ಅರಿದಿಹೆನೆಂಬಿರಿ, ಓದಿನಿಂದ ಅರಿದಿಹೆನೆಂಬಿರಿ, ವೇದದಿಂದ ಅರಿದಿಹೆನೆಂಬಿರಿ, ಶಾಸ್ತ್ರದಿಂದ ಅರಿದಿಹೆನೆಂಬಿರಿ. ಕೇಳಿರಣ್ಣ, ಯೋಗದಂಥದು ಅಲ್ಲ, ಓದಿನಂಥದು ಅಲ್ಲ, ವೇದದಂಥದು ಅಲ್ಲ, ಶಾಸ್ತ್ರದಂಥದು ಅಲ್ಲ, ಶರಣಸ್ಥಲ ಬೇರೆ. ಅದೆಂತೆಂದಡೆ ಗಂಡಳಿದು ಹೆಣ್ಣಾಗಬೇಕು, ಹೆಣ್ಣಳಿದು ಗಂಡಾಗಬೇಕು. ಉಂಡೆ ಹುಟ್ಟೆ ಎಂಬ ಹಂಗಳಿದು ಈ ಲೋಕದ ಸಂದೇಹ ಒಳಿದ ಶರಣಂಗೆ ನಮೋ ನಮೋ ಎನ್ನುತ್ತಿದ್ದನೆಯ ಬಸವಪ್ರಿಯ ಕೂಡಲ ಚನ್ನಬಸವಣ್ಣ. ಇದೊಂದು ಹಡಪದ ಅಪ್ಪಣ್ಣವರ ವಚನ. ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು ಲಿಂಗಾಯತ ಧರ್ಮದ ಪ್ರಮುಖ ತತ್ವಗಳು. ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಇವೇ ಷಟ್ಸ್ಥಲಗಳು. ಭಕ್ತನ ಉದ್ದೇಶ ಶರಣಸ್ಥಳದ ಮೂಲಕ ಐಕ್ಯ ಸ್ಥಿತಿಯನ್ನು ತಲುಪುವಂಥದ್ದು. ಹಾಗಂತ ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿ ಇವುಗಳನ್ನು ಧರಿಸಿದ ಮಾತ್ರಕ್ಕೇ ಯಾರೂ ಶರಣನಾಗಲಿಕ್ಕೆ ಸಾಧ್ಯ ಇಲ್ಲ. ಜೀವ ಶಿವನಾಗುವ ನಿಟ್ಟಿನಲ್ಲಿ ಈ 6 ಹಂತಗಳಿದ್ದಾವೆ. ಅವುಗಳಲ್ಲಿ ಭಕ್ತ ಸ್ಥಳ ಮೊದಲನೆಯದು. ಭಕ್ತ ಕಾಮಾದಿ ಗುಣಗಳನ್ನು ತೊರೆದು ಆದರ್ಶ ಪಥದಲ್ಲಿ ಹೆಜ್ಜೆ ಹಾಕಬೇಕು. ಚನ್ನಬಸವಣ್ಣವರು ಭಕ್ತ ಶಾಂತನಾಗಿದ್ದು ಆತನಿಗೆ ಭಗವಂತನ ಸಾಕಾರ ರೂಪವಾದ ಇಷ್ಟಲಿಂಗದಲ್ಲಿ ಶ್ರದ್ಧೆ ಇರಬೇಕು ಅಂತ ಹೇಳ್ತಾರೆ. ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ ಇರುವಂಥದ್ದೇ ಮಹೇಶ್ವರ ಸ್ಥಳ. ಆತ ಪರಧನ, ಪರಸತಿ, ಪರವಾರ್ತೆಯನ್ನು ತೊರೆದು ಇಷ್ಟಲಿಂಗದ ನಿಷ್ಠೆಯುಳ್ಳವನಾಗಬೇಕು ಅಂತ ಚನ್ನಬಸವಣ್ಣವ್ರು ಹೇಳಿದ್ದಾರೆ. ಸಮರ್ಪಣಾ ಭಾವವೇ ಪ್ರಸಾದಿ ಸ್ಥಳ. ಇಷ್ಟಲಿಂಗ ಬೇರೆಯಲ್ಲ, ತನ್ನ ಪ್ರಾಣ ಬೇರೆ ಅಲ್ಲ ಅನ್ನುವಂಥ ಅದ್ವೈತ ಭಾವ ಇಲ್ಲಿದೆ. ಇಲ್ಲಿ ಪ್ರಾಣವೇ ಲಿಂಗ, ಲಿಂಗವೇ ಪ್ರಾಣವಾಗುತ್ತೆ. ಭಕ್ತ ಸ್ಥಳದಲ್ಲಿ ಅರ್ಚನೆ, ಮಹೇಶ್ವರ ಸ್ಥಳದಲ್ಲಿ ಅರ್ಪಣೆ, ಪ್ರಸಾದಿ ಸ್ಥಳದಲ್ಲಿ ಪ್ರಸನ್ನತೆ, ಪ್ರಾಣಲಿಂಗಿ ಸ್ಥಳದಲ್ಲಿ ಶಿವಯೋಗ ಮುಖ್ಯವಾದ್ದು.
ಆನಂದದ ಭಕ್ತಿಯಲ್ಲಿ ಯಾರು ಲೀನಾಗಿರ್ತಾನೋ ಅವನೇ ಶರಣ. ಅವನಿಗೆ ಅರಿವು, ಆಚಾರ ಮುಖ್ಯ. ಆತ ನ್ಯಾಯನಿಷ್ಠುರಿ, ದಾಕ್ಷಿಣ್ಯಪರನಲ್ಲ. ಶರಣ ನಿದ್ರೆಗೈದರೆ ಅದೇ ಜಪ, ಎದ್ದು ಕುಳಿತರೆ ಅದೇ ಶಿವರಾತ್ರಿ. ಶರಣನ ಕಾಯವೇ ಕೈಲಾಸ. ಇದು ಬಸವಣ್ಣವರ ಅಭಿಪ್ರಾಯ. ಶರಣನಾಗುವುದು ಅಂದುಕೊಂಡಷ್ಟು ಸುಲಭ ಇಲ್ಲ. ಶರಣ ಸತಿ ಲಿಂಗಪತಿ ಅನ್ನುವಂಥ ಭಾವ ಶರಣರ ವಚನದಲ್ಲಿ ಬಂದೇ ಬರುತ್ತೆ. ಅಂದರೆ ವ್ಯಕ್ತಿ ಹೆಣ್ಣಿರಲಿ ಗಂಡಿರಲಿ, ಆಧ್ಯಾತ್ಮಿಕ ದೃಷ್ಟಿಯಿಂದ ಆತ ಪರಮಾತ್ಮ ಅನ್ನುವಂಥ ಪತಿಗೆ ಸತಿ ಇದ್ದ ಹಾಗೆ. ಶರಣತ್ವವನ್ನು ಯೋಗ, ಅಧ್ಯಯನ, ವೇದ, ಶಾಸ್ತ್ರದ ಸಂಪರ್ಕದಿಂದ ತಿಳಿತೇವೆ ಅಂತ ಬಹಳ ಜನರು ಹೇಳ್ಬೋದು. ಆದರೆ ಅವುಗಳಿಂದ ತಿಳಿಲಿಕ್ಕೆ ಅಥವಾ ಅರಿಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಅನ್ನುವಂಥ ಸ್ಪಷ್ಟ ಅಭಿಪ್ರಾಯ ಹಡಪದ ಅಪ್ಪಣ್ಣವ್ರದ್ದು. ಶರಣಸ್ಥಲದ ಪರಿಯೇ ಬೇರೆ ಅಂತ ಅವ್ರು ಹೇಳ್ತಾರೆ. ಅದಕ್ಕಾಗಿಯೇ ಹೆಣ್ಣಳಿದು ಗಂಡಾಗಬೇಕು, ಗಂಡಳಿದು ಹೆಣ್ಣಾಗಬೇಕು. ಹಾಗೆ ಹೇಳಿದರೆ ಏನು ಅನ್ನೋ ಜಿಜ್ಞಾಸೆ ಇದ್ದದ್ದೇ. ಶರಣನಿಗೆ ತಾನು ಗಂಡು ಹೆಣ್ಣು ಅನ್ನುವಂಥ ಭಾವ ಇರಬಾರ್ದು. ತಾನು ದೈಹಿಕವಾಗಿ ಗಂಡಾಗಿದ್ದರೆ ಗಂಡು ಎನ್ನುವ ಭಾವವನ್ನು ಸಂಪೂರ್ಣವಾಗಿ ಕಳ್ಕೊಂಡು ನಾನು ಹೆಣ್ಣು ಅನ್ನುವಂಥ ವಿಶಾಲ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು. ಅದೇ ರೀತಿ ದೈಹಿಕವಾಗಿ ಹೆಣ್ಣೇ ಆಗಿದ್ರೂ ತಾನು ಹೆಣ್ಣು ಅನ್ನುವಂಥ ಭಾವವನ್ನು ಕಳೆದುಕೊಂಡು ಗಂಡಾಗಬೇಕು. ಶರಣತ್ವಕ್ಕೆ ಗಂಡು ಹೆಣ್ಣು ಅನ್ನುವಂಥ ಲಿಂಗ ಭೇದ ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಅಲ್ಲಮ ಪ್ರಭುದೇವರು ಹರಿವ ನದಿಗೆ ಮೈಯೆಲ್ಲ ಕಾಲು, ಉರಿಯುವ ಕಿಚ್ಚಿಗೆ ಮೈಯೆಲ್ಲ ನಾಲಿಗೆ, ಬೀಸುವ ಗಾಳಿಗೆ ಮೈಯೆಲ್ಲ ಮುಖ, ಗುಹೇಶ್ವರ ನಿಮ್ಮ ಶರಣಂಗೆ ಸರ್ವಾಂಗವೆಲ್ಲ ಲಿಂಗ ಅಂತ ಹೇಳಿದ್ದಾರೆ. ಅಂದರೆ ಶರಣ ಮತ್ತು ಲಿಂಗ ಬೇರೆ ಬೇರೆ ಅಲ್ಲ, ಅವನ ಸರ್ವಾಂಗವೂ ಲಿಂಗವೇ. ಶರಣನ ದೃಷ್ಟಿ ಶಿವದೃಷ್ಟಿ, ಶರಣನ ದೇಹ ಶಿವದೇಹ. ಹೀಗೆ ಹೇಳುವಂಥವರು ಶಿವಯೋಗಿ ಸಿದ್ದರಾಮೇಶ್ವರರು. ಆತ ಕಾಮದ ಹಂಗಿನವನಲ್ಲ, ಮೋಹದ ಇಚ್ಛೆಯವನಲ್ಲ ಅಂತ ಹೇಳ್ತಾರೆ ನೀಲಮ್ಮನವರು. ತನುವಿನ ಇಚ್ಛೆಯನ್ನು ಸುಟ್ಟು ಮನಸ್ಸಿನ ಆಸೆಯನ್ನು ಮರೆಯುವಂಥದ್ದು ಶರಣತ್ವದ ಲಕ್ಷಣ. ಇದು ಮಡಿವಾಳ ಮಾಚಯ್ಯನವರ ಅಭಿಪ್ರಾಯ.
ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನಯ್ಯ ಅಂತ ಬಸವಣ್ಣವರು ಹೇಳ್ತಾರೆ. ಶರಣರ ಮನಸ್ಸು ನೋಯದಂತೆ ನಡೆದುಕೊಳ್ಳುವಂಥ ಭಾವನೆ ಬಹಳ ಮುಖ್ಯ. ಶರಣ ದೇಹ ಮೋಹವನ್ನು ತ್ಯಜಿಸಬೇಕು. ಉಂಡೆ ಉಟ್ಟೆ ಅನ್ನುವಂಥ ಹಂಗು ಇರಬಾರ್ದು. ಆತ ಸರ್ವಾಂಗಲಿಂಗಿ. ಶರಣತ್ವ ಮೊದಲೇ ಹೇಳಿದ ಹಾಗೆ ವೇದ, ವಾದ, ಶಾಸ್ತ್ರ, ಯೋಗದಲ್ಲಿ ಇಲ್ಲ. ಭಕ್ತ ಇಷ್ಟಲಿಂಗದ ಅನುಸಂಧಾನದ ಮೂಲಕ ತನ್ನ ಆತ್ಮವನ್ನೇ ಪರಮಾತ್ಮನನ್ನಾಗಿ ರೂಪಿಸಿಕೊಳ್ಬೇಕು. ಜೀವ ಶಿವ ಒಂದಾಗಬೇಕು. ಶರಣ ಲೋಕದ ಶರಣ ಅಂದರೆ ಲೋಕದ ಸಂದೇಹವನ್ನು ಕಳ್ಕೊಂಡಂಥವ. ನಾನು ನೀನು ಅನ್ನುವಂಥ ಭೇದ ಭಾವ ಶರಣನಲ್ಲಿ ಇರೋದಿಲ್ಲ. ಪ್ರಭುದೇವರು ಆದಿಲಿಂಗ ಅನಾದಿ ಶರಣನೆಂಬ ಭೇದವ ವಿವರಿಸಿ ತೋರಿದನಯ್ಯ ಬಸವಣ್ಣನು ಅಂತ ಹೇಳಿದ್ದಾರೆ. ದೇಹ ಮೋಹ ಅಳಿದ ಶರಣ ಬೇಕು ಬೇಡ, ಆ ಶರಣ ಬೇಕು ಬೇಡ ಅನ್ನುವಂಥ ಭಾವನೆಯನ್ನೇ ಅತಿಗಳೆದು ಭೋಗಿಸಬಲ್ಲಡೆ ಆತನೇ ಶರಣ ಅಂತ ಹೇಳಿದ್ದಾರೆ ಚನ್ನಬಸವಣ್ಣವರು. ಮೊದಲೇ ಹೇಳಿದಂತೆ ಶರಣನಾಗೋದು ಅಷ್ಟು ಸುಲಭ ಅಲ್ಲ. ಭಕ್ತ, ಮಹೇಶ, ಪ್ರಸಾದಿ ಮತ್ತು ಪ್ರಾಣಲಿಂಗಿ ಸ್ಥಳಗಳ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ಅವು ಹೇಳುವ ಹಾಗೆ ತನ್ನ ಬದುಕನ್ನು ಕಟ್ಟಿಕೊಂಡಾಗ ಆತ ಶರಣಸ್ಥಲವನ್ನು ಏರುವಂಥ ಅರ್ಹತೆಯನ್ನು ಪಡಿತಾನೆ. ಶರಣಸ್ಥಲ ಆಕಾಶದಂತೆ ಅಂತ ಹೇಳ್ತಾರೆ ಅವಸರದ ರೇಖಣ್ಣವರು. ಅರಿವ ನರಿತು ಮರಹು ನಷ್ಟವಾದುದೇ ಶರಣಸ್ಥಲ ಅಂತ ಹೇಳ್ತಾರೆ ಆದಯ್ಯನವರು. ಶರಣಸ್ಥಲ ಪ್ರಭುದೇವರಿಗೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ ಉರ್ಲಿಂಗಪೆದ್ದಿ ಶರಣರು. ಸಮಾಧಾನವೇ ಶರಣಸ್ಥಲ ಅನ್ನುವಂಥದ್ದು ಚನ್ನಬಸವಣ್ಣವರ ಅಭಿಪ್ರಾಯ. ಸ್ತುತಿ ನಿಂದಾದಿಗಳಲ್ಲಿ ಒಡಲಳಿದು ನಿಂದುದು ಶರಣಸ್ಥಲ ಅಂತ ಹೇಳಿದ್ದಾರೆ ಮೋಳಿಗೆ ಮಹಾದೇವಿಯವರು. ಶರಣ ಸುಖ ದುಃಖಕ್ಕೆ ಅತೀತನಾದವ. ಇಂಥ ಶರಣರಿಗೆ ನಮೋ ನಮೋ ಎನ್ನುತ್ತಿದ್ದೆ ಅನ್ನುವಂಥ ಹಡಪದ ಅಪ್ಪಣ್ಣವರು ಪ್ರತಿಯೊಬ್ಬ ಮಾನವನು ಶರಣನಾಗಬೇಕು ಅನ್ನುವಂಥ ಸದಾಶಯವನ್ನು ಈ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ.
ಯೋಗದಿಂದ ಅರಿದಿಹೆನೆಂಬಿರಿ, ಶಾಸ್ತ್ರದಿಂದ ಅರಿದಿಹೆನೆಂಬಿರಿ, ವೇದದಿಂದ ಅರಿದಿಹೆನೆಂಬಿರಿ.
ಯೋಗದಿಂದ ಅರಿದಿಹೆನೆಂಬಿರಿ, ಯೋಗದಿಂದ ಅರಿದಿಹೆನೆಂಬಿರಿ, ಓದಿನಿಂದ ಅರಿದಿಹೆನೆಂಬಿರಿ, ವೇದದಿಂದ ಅರಿದಿಹೆನೆಂಬಿರಿ, ವೇದದಿಂದ ಅರಿದಿಹೆನೆಂಬಿರಿ, ಶಾಸ್ತ್ರದಿಂದ ಅರಿದಿಹೆನೆಂಬಿರಿ, ಶಾಸ್ತ್ರದಿಂದ ಅರಿದಿಹೆನೆಂಬಿರಿ, ಯೋಗದಿಂದ ಅರಿದಿಹೆನೆಂಬಿರಿ, ಓದಿನಿಂದ ಅರಿದಿಹೆನೆಂಬಿರಿ. ಕೇಳಿರಣ್ಣ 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 ಕೇಳಿರಣ್ಣ, ಯೋಗದಂತದು ಅಲ್ಲ, ಓದಿನಂತದು ಅಲ್ಲ. ಕೇಳಿರಣ್ಣ ಕೇಳಿರಣ್ಣ, ವೇದದಂತದು ಅಲ್ಲ, ಶಾಸ್ತ್ರದಂತದು ಅಲ್ಲ. ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ. ಅದೆಂತೆಂದಡೆ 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 ಅದೆಂತೆಂದಡೆ, ಗಂಡಳಿದು ಹೆಣ್ಣಾಗಬೇಕು, ಹೆಣ್ಣಳಿದು ಗಂಡಾಗಬೇಕು, ಹೆಣ್ಣಳಿದು ಗಂಡಾಗಬೇಕು, ಗಂಡಳಿದು ಹೆಣ್ಣಾಗಬೇಕು. ಉಂಡೆ ಉಟ್ಟೆನೆಂಬ ಹಂಗಳಿದು, ಉಂಡೆ ಉಟ್ಟೆನೆಂಬ ಹಂಗಳಿದು, ಈ ಲೋಕದ ಸಂದೇಹವಳಿದ ಶರಣಂಗೆ, ಈ ಲೋಕದ ಸಂದೇಹವಳಿದ ಶರಣಂಗೆ. ನಮೋ ನಮೋ ಎನ್ನುತ್ತಿರ್ದೆನಯ್ಯ, ನಮೋ ನಮೋ ಎನ್ನುತ್ತಿರ್ದೆನಯ್ಯ, ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ, ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ. ಯೋಗದಿಂದ ಅರಿದಿಹೆನೆಂಬಿರಿ, ಓದಿನಿಂದ ಅರಿದಿಹೆನೆಂಬಿರಿ, ಯೋಗದಿಂದ ಅರಿದಿಹೆನೆಂಬಿರಿ, ಓದಿನಿಂದ ಅರಿದಿಹೆನೆಂಬಿರಿ, ವೇದದಿಂದ ಅರಿದಿಹೆನೆಂಬಿರಿ, ಶಾಸ್ತ್ರದಿಂದ ಅರಿದಿಹೆನೆಂಬಿರಿ, ಶಾಸ್ತ್ರದಿಂದ ಅರಿದಿಹೆನೆಂಬಿರಿ. ಯೋಗದಂತದು ಅಲ್ಲ, ಓದಿನಂತದು ಅಲ್ಲ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ, ಶರಣಸ್ಥಲ ಬೇರೆ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.